ಬೇವಿನ ಎಣ್ಣೆಯನ್ನು ನಾವು ಬಳಸೋದ್ರಿಂದ ಯಾವ ಯಾವ ರೀತಿಯಲ್ಲಿ ನಮಗೆ ಇದು ಸಹಾಯ ಆಗುತ್ತೆ ಗೊತ್ತಾ? ಈ ಮಾಹಿತಿನ ತಿಳ್ಕೊಬೇಕಂತ ಹೇಳಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಬೇವಿನ ಮರದಲ್ಲಿ ನಮಗೆ ಎಲ್ಲ ರೀತಿಯ ಪ್ರಯೋಜನಗಳು ಸಿಗ್ತವೆ ಅಂತಲೇ ಹೇಳಬಹುದು. ಬೇವಿನ ಮರದಲ್ಲಿ ಹೂವು, ತೊಗಟೆ, ಎಲೆ, ಬೀಜ ಎಲ್ಲವೂ ಕೂಡ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯವಾಗುವಂಥವುಗಳು. ಯಾವ ರೀತಿ ನಾವು ಬೇವಿನ ಎಣ್ಣೆಯನ್ನು ಬಳಸಬಹುದು, ಯಾವ ಯಾವ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಇದು ಸಹಾಯ ಮಾಡುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲನೆಯದಾಗಿ ತಲೆ ಕೂದಲಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದಿದು. ತಲೆಯಲ್ಲಿ ಏನಾದರೂ ತುಂಬ ಹೊಟ್ಟಾಗಿದ್ರೆ, ಡ್ಯಾಂಡ್ರಫ್ ಆಗಿದ್ರೆ, ಹಾಗೇನೆ ತಲೆಯಲ್ಲಿ ತುಂಬ ಹೇನಾಗುತ್ತೆ ಅಲ್ವಾ ಕೆಲವೊಬ್ಬರಿಗೆ, ಆ ಥರ ಆದಾಗ ಕೂಡ ನಾವು ಬೇವಿನ ಎಣ್ಣೆಯನ್ನು ಬಳಸಬಹುದು. ನಾವು ನಾರ್ಮಲ್ ಆಗಿ ತಲೆಗೆ ಯಾವ ಎಣ್ಣೆ ಹಾಕ್ತೀವಿ ಅದರ ಜೊತೆಯಲ್ಲಿ ಒಂದು 2-3 ಹನಿ ಆಗುವಷ್ಟು ಬೇವಿನ ಎಣ್ಣೆಯನ್ನು ಮಿಕ್ಸ್ ಮಾಡಿಕೊಂಡು ತಲೆ ಕೂದಲಿನ ಬುಡಕ್ಕೆ ತಲೆ ಸ್ನಾನ ಮಾಡೋದಕ್ಕಿಂತ ಮುಂಚೆ ಹಚ್ಕೊಂಡು ತಲೆ ಸ್ನಾನ ಮಾಡೋದ್ರಿಂದ ಕೂಡ ತಲೆ ಹೊಟ್ಟು ಕಡಿಮೆ ಆಗುತ್ತೆ, ಹಾಗೆಯೇ ಹೇನು ಆಗಿದ್ರೆ ಕೂಡ ಕಡಿಮೆ ಆಗುತ್ತೆ. ಇನ್ನು ಹಲ್ಲು ನೋವಿಗೆ ಕೂಡ ಇದೊಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳಬಹುದು. ತುಂಬ ಕೆಲವೊಬ್ಬರಿಗೆ ಹಲ್ಲು ನೋವು ಬರ್ತಾ ಇರುತ್ತೆ, ಒಸಡುಗಳಲ್ಲಿ ನೋವು, ಹಲ್ಲು ಹುಳುಕಾಗಿರುತ್ತೆ. ಈ ಥರ ಎಲ್ಲ ಸಮಸ್ಯೆ ಇದ್ದಾಗ ಹಲ್ಲುಜ್ಜುವಂತಹ ಪೇಸ್ಟ್ಗೆ ಒಂದು ಡ್ರಾಪ್ ಆಗುವಷ್ಟು ಬೇವಿನ ಎಣ್ಣೆಯನ್ನು ಹಾಕ್ಕೊಂಡು ಅದರಿಂದ ಹಲ್ಲುಜ್ಜಬಹುದು. ಇದರಿಂದ ಕೂಡ ಹಲ್ಲು ನೋವಿನ ಸಮಸ್ಯೆ, ಒಸಡುಗಳಲ್ಲಿ ನೋವೆಲ್ಲ ಇದ್ದರೆ ಕಡಿಮೆ ಆಗೋದಕ್ಕೆ ಸಹಾಯ ಆಗುತ್ತೆ. ಇನ್ನು ಕೆಲವೊಂದು ಸರಿ ಬಾಯಿಯಲ್ಲಿ ಬ್ಯಾಕ್ಟೀರಿಯಾಗಳ ಸಮಸ್ಯೆಯಿಂದ ಬಾಯಿ ವಾಸನೆ ಎಲ್ಲ ಬರ್ತಾ ಇರುತ್ತಲ್ವ, ಇದನ್ನು ಕೂಡ ದೂರ ಮಾಡ್ಕೊಳ್ಳೋದಕ್ಕೆ ಇದು ಸಹಕಾರಿ. ಇನ್ನು ತಲೆ ಕೂದಲು ಬೇಗ ಬಿಳಿ ಆಗಬಾರ್ದು ಅಂತಾದರೆ ಕೂಡ ನಾವು ಈ ಬೇವಿನ ಎಣ್ಣೆಯನ್ನು ಬಳಸಬಹುದು. ನಾವು ತಲೆಗೆ ಹಾಕುವಂತಹ ಎಣ್ಣೆಯ ಜೊತೆಯಲ್ಲಿ ಒಂದೆರಡು ಹನಿ ಬೇವಿನ ಎಣ್ಣೆಯನ್ನು ಸೇರಿಸ್ಕೊಂಡು ಕೂಡ ತಲೆಗೆ ಹಚ್ಕೊಳ್ಬಹುದು. ಅದೇ ರೀತಿಯಲ್ಲಿ ನಮ್ಮ ಚರ್ಮದ ಆರೋಗ್ಯಕ್ಕಂತೂ ಇದೊಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳಬಹುದು. ಚರ್ಮ ತುಂಬ ಗ್ಲೋ ಬರೋದಕ್ಕೆ ಸಹಾಯ ಆಗುತ್ತೆ. ಅದರ ಜೊತೆಯಲ್ಲಿ ಚರ್ಮದಲ್ಲಿ ಕೆಲವೊಬ್ಬರಿಗೆ ಪದೇ ಪದೇ ಒಂದಲ್ಲ ಒಂದು ರೀತಿಯಲ್ಲಿ ಇನ್ಫೆಕ್ಷನ್ ಎಲ್ಲ ಇರುತ್ತೆ ಅಲ್ವಾ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇರಬಹುದು ಅಥವಾ ಈಸ್ಟ್ ಇನ್ಫೆಕ್ಷನ್ ಥರ ಆಗುತ್ತೆ, ಫಂಗಲ್ ಇನ್ಫೆಕ್ಷನ್ ಆಗುತ್ತೆ. ಈ ಥರ ಯಾವುದೇ ಇನ್ಫೆಕ್ಷನ್ ಇದ್ರೂ ಕೂಡ ಅವುಗಳನ್ನು ದೂರ ಇಡೋದಕ್ಕೆ ಇದೊಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳಬಹುದು. ಚರ್ಮದಲ್ಲಿ ಅಲರ್ಜಿ ಆಗ್ತಾ ಇದ್ರೆ, ತುರಿಕೆ, ಕಜ್ಜಿ ಎಲ್ಲ ಇದ್ರೆ, ಇನ್ನು ಕೆಲವೊಬ್ಬರಿಗೆ ಮೊಡವೆ ಕೂಡ ಪದೇ ಪದೇ ಆಗುತ್ತೆ ಅಲ್ವಾ, ಎಲ್ಲ ಸಮಸ್ಯೆಗಳಿಗೂ ಕೂಡ ಬೇವಿನ ಎಣ್ಣೆ ತುಂಬಾನೇ ಬೆಸ್ಟ್ ಅಂತ ಹೇಳಬಹುದು. ನಾವು ಒಂದೆರಡು ಹನಿ ಬೇವಿನ ಎಣ್ಣೆಯನ್ನು ಹಾಗೆಯೇ ಡೈರೆಕ್ಟ್ ಆಗಿ ಹಚ್ಕೊಳ್ಬಹುದು, ಅಥವಾ ಮುಖಕ್ಕಂತಾದ್ರೆ ನಾವು ಫೇಸ್ ಪ್ಯಾಕ್ ಎಲ್ಲ ಮಾಡೋದಿದ್ರೆ ಅದರಲ್ಲಿ ಕೂಡ ಒಂದೆರಡು ಹನಿ ಬೇವಿನ ಎಣ್ಣೆಯನ್ನು ಮಿಕ್ಸ್ ಮಾಡ್ಕೊಳ್ಬಹುದು. ಇನ್ನು ಮನೆಯಲ್ಲಿ ತುಂಬ ಸೊಳ್ಳೆ ಕಾಟ ಇದ್ರೆ ಕೂಡ ಇದೊಂದು ಬೆಸ್ಟ್ ಮದ್ದು ಅಂತ ಹೇಳಬಹುದು. ಸೊಳ್ಳೆ ಓಡಿಸೋದಕ್ಕೆ ಸುಲಭ ವಿಧಾನ ಅಂತ ಹೇಳಿದ್ರೆ ನಾವು ನೆಲ ಒರೆಸುವಂತಹ ನೀರಿಗೆ ಒಂದು ಸ್ವಲ್ಪ ಬೇವಿನ ಎಣ್ಣೆಯನ್ನು ಹಾಕ್ಕೊಳ್ಬಹುದು. ಪ್ರತಿನಿತ್ಯ ಇದನ್ನು ಬಳಸಬಹುದು, ಇದರಿಂದ ನೆಲ ಒರೆಸಬಹುದು. ಹಾಗೆಯೇ ಇನ್ನೊಂದು ವಿಧಾನ ಅಂತ ಹೇಳಿದ್ರೆ ಸ್ವಲ್ಪ ನೀರಿಗೆ ಬೇವಿನ ಎಣ್ಣೆಯನ್ನು ಮಿಕ್ಸ್ ಮಾಡಿಕೊಂಡು ಸ್ಪ್ರೇಯರ್ ಬಾಟಲ್ ಇರುತ್ತಲ್ಲ ಅದಕ್ಕೆ ಹಾಕ್ಕೊಂಡು ಕೂಡ ಸ್ಪ್ರೇ ಮಾಡಬಹುದು. ಈ ಥರ ಮಾಡೋದ್ರಿಂದ ಕೂಡ ಸೊಳ್ಳೆ ಕಾಟವನ್ನು ತಪ್ಪಿಸ್ಕೊಳ್ಬಹುದು.
ನೋಡಿದ್ರಲ್ಲ, ಬೇವಿನ ಎಣ್ಣೆಯನ್ನು ನಾವು ಯಾವ ಯಾವ ರೀತಿಯಲ್ಲಿ ಬಳಸಬಹುದು, ಯಾವ ಯಾವ ರೀತಿಯಲ್ಲಿ ಇದು ಸಹಾಯ ಆಗುತ್ತೆ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.